ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದ ನೀರಲ್ಲಿ ಹಾನಿಕಾರ ಬ್ಯಾಕ್ಟೀರಿಯಾಗಳಿವೆ ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಯುಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಇಡಿಯಟ್ ಅವ್ನು ಬಿಡ್ರಿ ಹೋಗ್ಲಿ. ಅವ್ರು ಯಾರು ಹಿಂದೂಗಳಲ್ಲ, ಹಿಂದೂ ದ್ರೋಹಿಗಳು ಅವರೆಲ್ಲ. ತಾಳ್ಮೆಯಿಂದಿರ್ ಕೂಡ್ದು ಇಂಥ ಕಚಡಗಳು ರೋಡಲ್ಲಿ ಸಿಕ್ಕಿದ್ರೆ ಬಾರಿಸ್ತಾ ಇರ್ಬೇಕು ಮಗ ಮುತಿ ನೋಡಿದೆ, ಬಾರಿಸ್ತಾ ಇರ್ಬೇಕು ಮಗ ಮುತಿ ನೋಡಿದೆ.
Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕುಂಭಮೇಳ ನಡೀತಾ ಇರುವ ಪ್ರಯಾಗ್ರಾಜ್ನ ಗಂಗಾ ನದಿಯ ನೀರು ಕಲುಷಿತಗೊಂಡಿದೆ ಎಂದು ವರದಿ ಕೊಟ್ಟಿರುವ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ತಜ್ಞರು ಈಡಿಯಟ್ಗಳಂತೆ. ಅವರನ್ನ ಮೂರ್ಖರು ಅಂತ ಪಬ್ಲಿಕ್ ಟಿವಿಯ ರಂಗಣ್ಣ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ರಂಗಣ್ಣ ಯಾವಾಗ ಮೂರ್ಖರನ್ನ ಪತ್ತೆ ಮಾಡುವ ಲ್ಯಾಬ್ ಓಪನ್ ಮಾಡಿದ್ರೋ ಗೊತ್ತಿಲ್ಲ. ಅಸಲಿಗೆ ಇಲ್ಲಿ ಮೂರ್ಖರು ಯಾರು ಅನ್ನೋದನ್ನ ನಾವು ಚರ್ಚೆ ಮಾಡಬೇಕಾಗಿದೆ. ಗಂಗಾ ನದಿಯ ನೀರನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ವರದಿ ಕೊಟ್ಟಿರುವ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಈಡಿಯಟ್ಗಳು ಅಥವಾ ಬೆಂಗಳೂರಿನ ಟಿವಿ ಸ್ಟುಡಿಯೋದಲ್ಲಿ ಕೂತು ನೋಟಿನಲ್ಲಿ ಚಿಪ್ ಇದೆ ಅಂತ ಬುರುಡೆ ಬಿಡುವ ರಂಗಣ್ಣ ಈಡಿಯಟ್ಟು ಅಂತ ನಾವು ತಿಳಿದುಕೊಳ್ಬೇಕಾಗಿದೆ. ಹಾಗೆ ರಂಗಣ್ಣನ ಬಕ್ವಾಸ್ ಮಾತುಗಳನ್ನ ಕೇಳಿದ ಬಳಿಕ ನಿಜವಾದ ಹಿಂದೂ ವಿರೋಧಿಗಳು ಯಾರು ಅಂತಾನು ನಾವು ಚರ್ಚೆ ಮಾಡಬೇಕಾಗಿದೆ. ಕುಂಭಮೇಳದ ಅವ್ಯವಸ್ಥೆಗಳ ಬಗ್ಗೆ ಮಾತಾಡೋರು ಹಿಂದೂ ವಿರೋಧಿಗಳ ಅಥವಾ ಮೋದಿ ಯೋಗಿಗೆ ಬಕೆಟ್ ಹಿಡಿಯುತ್ತಾ ಭಕ್ತರ ಭಾವನೆ ಮತ್ತು ಆರೋಗ್ಯದ ವಿಚಾರದಲ್ಲೂ ಚೆಲ್ಲಾಟ ಆಡ್ತಾ ಇರುವ ರಂಗಣ್ಣನಂತಹ ಗೋಧಿ ಆಂಕರ್ಗಳು ಹಿಂದೂ ವಿರೋಧಿಗಳ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಕುಂಭಮೇಳ ನಡೀತಾ ಇರುವ ಪ್ರಯಾಗ್ರಾಜ್ ಗಂಗಾ ನದಿಯ ನೀರು ಕಲುಷಿತಗೊಂಡಿದೆ, ಅದು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ಕೊಟ್ಟಿದೆ. ಫೆಬ್ರವರಿ ಮೂರರಂದು ಈ ವರದಿಯನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ರಾಷ್ಟ್ರೀಯ ಹಸಿರು ಪೀಠಕ್ಕೆ ಸಲ್ಲಿಸಿದ್ರು. ಪ್ರಯಾಗ್ರಾಜಿನ ಗಂಗಾ ನದಿ ನೀರಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಇವೆ, ಹಾಗಾಗಿ ಆ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಎಂದು ವರದಿಯಲ್ಲಿ ಉಲ್ಲೇಖಿಸಿತ್ತು. ಈ ವರದಿಯನ್ನ ರಂಗಣ್ಣನ ಸಹ ಸುದ್ದಿ ನಿರೂಪಕ ಪ್ರಸ್ತುತಪಡಿಸ್ತಾ ಇದ್ದಂತೆ ರಂಗಣ್ಣನಿಗೆ ತುರಿಕೆ ಶುರುವಾಗಿದೆ. ವರದಿ ಕೊಟ್ಟವನು ಯಾರೋ ಈಡಿಯಟ್ಗಳು ಅಂದಿದ್ದಾರೆ. ಅಷ್ಟೇ ಅಲ್ಲ, ಈ ವಿಚಾರವಾಗಿ BJP ವಿರೋಧಿಗಳ ಬಗ್ಗೆಯೂ ರಂಗಣ್ಣ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಕುಂಭಮೇಳದ ವಿಚಾರದಲ್ಲಿ ಯೋಗಿ ಸರ್ಕಾರದ ನಿರ್ಲಕ್ಷ್ಯವನ್ನ ಮೋದಿ, ಅಮಿತ್ ಶಾ ಫೋಟೋ ಸ್ಟಂಟ್ಗಳನ್ನ ಟೀಕೆ ಮಾಡಿದವರನ್ನೆಲ್ಲ ಈ ರಂಗಣ್ಣ ಹಿಂದೂ ವಿರೋಧಿಗಳು ಮಾಡಿಬಿಟ್ಟಿದ್ದಾರೆ. ಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತದ ಸಂಬಂಧ ಯೋಗಿ ಸರ್ಕಾರದ ನಿರ್ಲಕ್ಷ್ಯವನ್ನ ಟೀಕೆ ಮಾಡಿದವರಿಗೂ ಈ ರಂಗಣ್ಣ ಹಿಂದೂ ವಿರೋಧಿ ಪಟ್ಟ ಕಟ್ಟಿದ್ದಾರೆ. ಅವರೆಲ್ಲರನ್ನ ಕಚ್ಚಡಗಳು, ಹಲ್ಕಟ್ಗಳು ಅಂತ ಸೀಲ್ ಕೂಡ ಹೊಡೆದಿದ್ದಾರೆ ಈ ಕಚ್ಚಡ ಹಲ್ಕಟ್ ರಂಗಣ್ಣ.
ಗೆದ್ದಿದ್ದಾರೆ.
ಕುಂಭಮೇಳ ಫೇಲ್ಯೂರ್ ಆಗಿದೆ ಅಂತ ಹೇಳುವ ಕಾಯಕವನ್ನ ಕೆಲವು ಕಚಡಗಳು ಹಲ್ಕಟ್ಟುಗಳು ಮಾಡ್ಕೊಂಡಾಗಿದೆ.
ಅಭ್ಯಾಸ ಮಾಡ
ಅವ್ರು ಯಾರು ಹಿಂದೂಗಳಲ್ಲ, ಹಿಂದೂ ದ್ರೋಹಿಗಳು ಅವರೆಲ್ಲ. ಏನು ಅಮ್ಮನ ಹೆಸರೇನು?
ಮಮತಾ ಬ್ಯಾನರ್ಜಿ, ಅವನ್ಯಾರೋ ಅಖಿಲೇಶ್ ಯಾದವ್, ಈ ಮಮತಾ ಬ್ಯಾನರ್ಜಿ. BJP ನ ಬೈಬೇಕು, ಯೋಗಿನ್ ಬೈಬೇಕು. BJP ನ ಬೈಯೋ ಆತುರದಲ್ಲಿ ಸದಾ ಕಾಲ ಹಿಂದೂಗಳನ್ನು ಬೈಯೋದು.
ಅಲ್ರಿ ರಂಗಣ್ಣ, ನಿಮ್ಮ ಪ್ರಾಬ್ಲಮ್ ಏನು ಹೇಳಿ? ವಿರೋಧಿಗಳು BJP ಯನ್ನ ಟೀಕೆ ಮಾಡಿದ್ರೆ, ಅವರ ಕಪಟತನಗಳ ಬಗ್ಗೆ ಮಾತನಾಡಿದ್ರೆ, ಅವರ ಫೋಟೋ ಸ್ಟಂಟ್ಗಳನ್ನ ಟೀಕಿಸಿದ್ರೆ, ಅವರ ನಾಲಾಯಕ ಕೆಲಸಗಳ ಬಗ್ಗೆ ಮಾತನಾಡಿದ್ರೆ, ಅವರ ಸುಳ್ಳು ಪ್ರಚಾರಗಳನ್ನ ಟೀಕಿಸಿದ್ರೆ ಅದು ನಿಮ್ಗೆ ಹಿಂದೂ ಧರ್ಮವನ್ನ ಬೈಯೋ ತರ, ಹಿಂದೂಗಳನ್ನ ಬೈಯೋ ತರ ಯಾಕೆ ಕೇಳಿಸುತ್ತೆ ಹೇಳಿ? ಬಹುಶಃ ನೀವು ಕೂಡ BJP ಯ ಭಕ್ತ ಇರಬೇಕು, ಮೋದಿ ಮತ್ತು ಯೋಗಿಯವರ ಕುರುಡು ಭಕ್ತ ನೀವಾಗಿರ್ಬೇಕು. ಅದಕ್ಕೆ BJP ಯವರನ್ನ ಯಾರಾದ್ರೂ ಬೈದ್ರೆ ಅದು ನಿಮ್ಗೆ ಹಿಂದೂಗಳನ್ನ ಮತ್ತು ಹಿಂದೂ ಧರ್ಮವನ್ನ ಬೈಯೋ ತರ ಕೇಳಿಸುತ್ತೆ. BJP ಯವರು ಧರ್ಮವನ್ನ ಎಳೆದು ತಂದು ರಾಜಕಾರಣ ಮಾಡಿದ್ದನ್ನ ಯಾರಾದ್ರೂ ಟೀಕೆ ಮಾಡಿದ್ರೆ ಅದು ನಿಮ್ಗೆ ಹಿಂದೂಗಳಿಗೆ ಬೈದ ಥರ ಕೇಳಿಸುತ್ತೆ ಎಂದಾದ್ರೆ ಅದು ಟೀಕೆ ಮಾಡುವವರ ತಪ್ಪಲ್ಲ, ಅದರಲ್ಲಿ ತಪ್ಪಿರೋದು ನಿಮ್ದೆ. ನೀವು BJP ಅಂದ್ರೆ ಹಿಂದೂ ಧರ್ಮ, ಮೋದಿ ಅಂದ್ರೆ ಹಿಂದೂ ಧರ್ಮ, ಯೋಗಿ ಅಂದ್ರೆ ಹಿಂದೂ ಧರ್ಮ ಅಂತ ಭಾವಿಸ್ಕೊಂಡಿದ್ದೀರಲ್ಲ. ಮೊದಲು ನಿಮ್ಮ ಆ ತಪ್ಪು ಕಲ್ಪನೆಯಿಂದ ಹೊರಬನ್ನಿ. ಆವಾಗ ಎಲ್ಲವೂ ನಿಮಗೆ ಸರಿಯಾಗಿ ಕಾಣಿಸುತ್ತೆ, ಸರಿಯಾಗಿ ಕೇಳಿಸುತ್ತೆ. ಆವಾಗ ನಿಮಗೆ ಗಂಗೆ ಕಲುಷಿತ ಆಗಿದ್ದು ಕಣ್ಣಿಗೆ ಕಾಣುತ್ತೆ. ಅಲ್ಲಿ ಕಾಲ್ತುಳಿತ ಉಂಟಾಗಲು ವ್ಯವಸ್ಥೆಯ ನಿರ್ಲಕ್ಷ್ಯ ಮಾಡಿದ್ದು ಅರ್ಥ ಆಗತ್ತೆ. ಆವಾಗ ನಿಮಗೆ ಯಾರು ನಿಜವಾದ ಹಿಂದೂ ವಿರೋಧಿಗಳು ಅನ್ನೋದು ಮನದಟ್ಟಾಗತ್ತೆ. ಮಿಸ್ಟರ್ ರಂಗಣ್ಣ, ಏನು ನೀವೊಂದಿಷ್ಟು ಜನ ಮಾತ್ರ ಹಿಂದೂಗಳಲ್ಲ, ಈ ದೇಶದಲ್ಲಿ ನೂರು ಕೋಟಿಗೂ ಅಧಿಕ ಹಿಂದೂಗಳಿದ್ದಾರೆ. BJPಯೇತರ ಪಕ್ಷದಲ್ಲೂ ಹಿಂದೂಗಳೇ ಅಧಿಕ ಇರೋದು. ಅಖಿಲೇಶ್ ಯಾದವ್ ಕೂಡ ಹಿಂದೂನೇ, ಮಮತಾ ಬ್ಯಾನರ್ಜಿ ಕೂಡ ಹಿಂದೂನೇ, ಖರ್ಗೆ ಸಾಹೇಬ್ರು ಕೂಡ ಹಿಂದೂನೇ. ನೀವು ಮೋದಿ, ಯೋಗಿ ಈ ಮೂವರಷ್ಟೇ ಹಿಂದೂಗಳಲ್ಲ ಇಲ್ಲಿರೋದು. ಹೀಗಾಗಿ ನಿಮ್ಮ ಈ ನಾನ್ಸೆನ್ಸ್ ಮಾತುಗಳಿಗೆ ಅರ್ಥನೇ ಇಲ್ಲ. ಈ ರಂಗಣ್ಣ ಯಾರಿಗೆ ಬೇಕಾದರೂ ಹಿಂದೂ ವಿರೋಧಿ ಎಂಬ ಸರ್ಟಿಫಿಕೇಟ್ ಕೊಡ್ಲಿ, ಅದು ಅವರ ಚಾಳಿ, ಅವರ ನಾಲಿಗೆ ತುರಿಕೆಗೆ ಅದನ್ನ ಹೇಳ್ತಾರೆ ಅಂದ್ಕೊಳ್ಳೋಣ. ಆದ್ರೆ ಅವರು ಹಿಂಸೆಗೂ ಕರೆ ಕೊಡ್ತಾರೆ. ಸಮಸ್ಯೆ ಇಲ್ಲಿ ಇರೋದು, ಅವರು ಹೇಳ್ತಾರೆ ಈ ಹಿಂದೂ ವಿರೋಧಿಗಳಿಗೆ ಹಿಂದೂಗಳೆಲ್ಲ ರಸ್ತೆಯಲ್ಲೇ ಬಾರಿಸ್ಬೇಕು ಅಂತ, ಹಿಂದೂಗಳು ತಾಳ್ಮೆಯಿಂದ ಇರಕೂಡದಂತೆ, ಹಿಂದೂ ವಿರೋಧಿಗಳನ್ನ ರೋಡಲ್ಲಿ ಸಿಕ್ಕರೆ ಎರಡು ಬಾರಿಸಿ ಅಂತ ಅವರು ಕರೆ ಕೊಟ್ಟಿದ್ದಾರೆ.
ಹಿಂದೂಗಳು ತಾಳ್ಮೆಯಿಂದಿದ್ದೀರಿ, ತಪ್ಪದು. ತಾಳ್ಮೆಯಿಂದಿರ್ ಕೂಡ್ದು ಇರಬಾರ್ದು.
ಇರಬಾರ್ದು.
ಇಂಥ ಕಚಡಗಳು ರೋಡಲ್ಲಿ ಸಿಕ್ಕಿದ್ರೆ ಬಾರಿಸ್ತಾ ಇರ್ಬೇಕು ಮಗ ಮುತಿ ನೋಡಿದೆ.
ಕೇಳಿದ್ರಲ್ಲ ರಂಗಣ್ಣ ಹಿಂಸೆಗೆ ಕರೆ ಕೊಟ್ಟಿರುವ ಮಾತುಗಳನ್ನ. ಥೇಟ್ ಸ್ಟ್ರೀಟ್ ರೌಡಿಗಳ ಭಾಷೆಯಲ್ಲಿ ರಂಗಣ್ಣ ಈ ಥ್ರೆಟ್ ಹಾಕಿದ್ದಾರೆ. ಬಜರಂಗದಳ ಕಾರ್ಯಕರ್ತನ ಧಾಟಿಯಲ್ಲಿ ಅವರು ಈ ಮಾತುಗಳನ್ನ ಆಡಿದ್ದಾರೆ. ಅವರ ಮಾತಿನ ಅರ್ಥ ಏನಂದ್ರೆ, ಕುಂಭಮೇಳದ ವಿಚಾರವಾಗಿ BJP ಯನ್ನ ಮೋದಿ, ಯೋಗಿ, ಅಮಿತ್ ಶಾ ಮುಂತಾದ ಕೇಸರಿ ನಾಯಕರನ್ನ ಟೀಕೆ ಮಾಡಿರುವ ಖರ್ಗೆ, ಅಖಿಲೇಶ್ ಯಾದವ್, ಮಮತಾ ಬ್ಯಾನರ್ಜಿ ಮುಂತಾದವರೆಲ್ಲ ಹಿಂದೂ ವಿರೋಧಿಗಳು. ಅವರು ರಸ್ತೆಯಲ್ಲಿ ಸಿಕ್ಕರೆ ಹಿಂದೂಗಳು ಅವರಿಗೆ ಬಾರಿಸಬೇಕು ಅಂತ ಈ ರಂಗಣ್ಣ ಕರೆ ಕೊಟ್ಟಿರೋದು.
ಇವರ ಮಾತುಗಳನ್ನ ಕೇಳಿ ಯಾರೋ ಅಮಾಯಕ ಹಿಂದೂಗಳು ಪ್ರಚೋದನೆಗೊಂಡು ಖರ್ಗೆಯವರಿಗೋ ಅಖಿಲೇಶ್ ಅವರಿಗೋ ಮಮತಾ ಬ್ಯಾನರ್ಜಿ ಅವರಿಗೋ ಎರಡು ಬಾರಿಸಿದ್ರೆ ಕತೆ ಏನಾಗುತ್ತೆ ಹೇಳಿ? ಬಾರಿಸಿದವ ಜೈಲಿಗೆ ಹೋಗ್ತಾನೆ, ಅವರ ಬದುಕು ಹಾಳಾಗತ್ತೆ. ಅದಕ್ಕೆ ಪ್ರಚೋದನೆ ಕೊಟ್ಟ ರಂಗಣ್ಣ ಪಬ್ಲಿಕ್ ಟಿವಿ ಕಚೇರಿಯ ಎ ಸಿ ಕೋಣೆಯಲ್ಲಿ ಹಾಯಾಗಿರ್ತಾರೆ. ಅವರಿಗೆ ಏನೂ ಆಗೋದಿಲ್ಲ. ಯಾಕಂದ್ರೆ ರಂಗಣ್ಣ ಪವರ್ಫುಲ್ ಪತ್ರಕರ್ತ, ಸರ್ಕಾರದ ಬಲಾಢ್ಯರೇ ಅವರ ಜೊತೆಗಿದ್ದಾರೆ. ಕರ್ನಾಟಕದ Congress ಸರ್ಕಾರದ ಸಿಎಂ ಮತ್ತು ಡಿ ಸಿ ಎಂಗಳೇ ರಂಗಣ್ಣನ ಬಳಿಗೆ ಬಂದು ಸಂದರ್ಶನ ಕೊಟ್ಟು ಹೋಗ್ತಾರೆ. ಹಾಗಿರುವಾಗ ಕೇವಲ ಪ್ರಚೋದನೆಯಲ್ಲ, ಈ ರಂಗಣ್ಣ ಬಂದು ಕೊಲೆ ಮಾಡಿದ್ರು ಅವರ ಮೇಲೆ ಈ Congress ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳಲ್ಲ ಅಂತ ಅನ್ಸುತ್ತೆ. ಈ Congress ಸರ್ಕಾರಕ್ಕೆ ಸ್ವಲ್ಪವಾದ್ರೂ ದಮ್ಮು ತಾಕತ್ತು ಅನ್ನೋದಿದ್ರೆ ಪ್ರತಿದಿನವೂ ಹಿಂಸೆಗೆ ಕರೆ ಕೊಡುವ, ಹಲ್ಲೆ ಮಾಡುವಂತೆ ಪ್ರಚೋದನೆ ಮಾಡುವ ರಂಗಣ್ಣನ ಮೇಲೆ ಯಾವತ್ತೋ ಕ್ರಮ ತೆಗೆದುಕೊಳ್ತಾ ಇದ್ರು. ಆದ್ರೆ ಬೆನ್ನು ಮೂಳೆ ಇಲ್ಲದ ಈ Congress ಸರ್ಕಾರದವರು ಅದನ್ನ ಮಾಡ್ತಾ ಇಲ್ಲ. ಅವರು ಕೂಡ ರಂಗಣ್ಣನ ಹೇಸಿಗೆಯನ್ನೇ ಪರಮಪ್ರಸಾದ ಎಂಬಂತೆ ತಿಂತಾ ಇದ್ದಾರೆ.
ಕುಂಭಮೇಳನ ಅವ್ರ ಮೂಲಕ ಬೈಯಕ್ಕೆ ನಮ್ಮನ್ನು ಬೈತಾ ಹೋಗೋದು. ನೀನು ಯಾವನ ಹೇಳಕ್ಕೆ? ಬಾಯಿ ಮುಚ್ಕೊಂಡು ಕೂತ್ಕೊಳ್ಬೇಕು ಜನ. ನಿಮಗೆ ಯಾಕೆ ಬೇಕು? ಬಾಯಿ ಮುಚ್ಕೊಂಡಿರಿ ನೀವು, ಬಾಯಿ ಮುಚ್ಕೊಂಡಿರಿ ನೀವು.
ಈ ರಂಗಣ್ಣನ ಪ್ರಕಾರ ಬೇರೆಯವರೆಲ್ಲ ಬಾಯಿ ಮುಚ್ಚಿ ಕೂರ್ಬೇಕು, ಬಾಯಿ ಮುಚ್ಚಿ ಕೂರಿ ಅಂತ ಈ ರಂಗಣ್ಣ ಆದೇಶ ಮಾಡಿದ್ದಾರೆ. ಇವರು ಹೇಳುವ ಹಂಗೆ ಬೇರೆಯವರೆಲ್ಲ ಬಾಯಿ ಮುಚ್ಚಿ ಕೂರ್ಬೇಕು, ಆದ್ರೆ ಇವರು ಮಾತ್ರ ರಾತ್ರಿ ಒಂಬತ್ತು ಗಂಟೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ಬೋದು. ಯಾಕಂದ್ರೆ ಇವರೊಬ್ಬರಿಗೆ ಈ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇರೋದು. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣನಿಗೆ ಮಾತ್ರ ವಾಕ್ ಸ್ವಾತಂತ್ರ್ಯ ಇದೆ, ಬೇರೆಯವರಿಗೆ ಆ ಸ್ವಾತಂತ್ರ್ಯ ಇಲ್ಲ. ಅದರಲ್ಲೂ ರಂಗಣ್ಣನ ಫೇವರೇಟ್ಗಳಾದ ಮೋದಿ ಮತ್ತು ಯೋಗಿಯವರನ್ನ ಟೀಕೆ ಮಾಡುವ ಯಾರಿಗೂ ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ರಂಗಣ್ಣ ಅಂದುಕೊಂಡಿದ್ದಾರೋ ಗೊತ್ತಿಲ್ಲ. ಹಾಗಾಗಿನೇ ಅವರು ಬಾಯಿ ಮುಚ್ಕೊಂಡು ಇರಿ ಅಂತ BJP ವಿರೋಧಿಗಳಿಗೆ ವಾರ್ನ್ ಮಾಡಿದ್ದಾರೆ. ಅಸಲಿಗೆ ಬಾಯಿ ಮುಚ್ಚಿ ಕೂರ್ಬೇಕಾಗಿರೋದು BJP ಯ ಟೀಕಾಕಾರರಲ್ಲ, ಬಾಯಿ ಮುಚ್ಚಿ ಕೂರ್ಬೇಕಾಗಿರೋದು ಈ ರಂಗಣ್ಣನಂತಹ ಗೋಧಿ ಆಂಕರ್ಗಳು. ಪ್ರತಿ ದಿನವೂ ಬಕ್ವಾಸ್ ಮಾತುಗಳನ್ನಾಡುತ್ತಾ ಹೊಡಿಬೇಕು, ಕಡಿಬೇಕು, ಕೊಲ್ಬೇಕು, ಬಾರಿಸ್ಬೇಕು ಅಂತ ಕಾನೂನಿಗೆ ವಿರುದ್ಧವಾಗಿ ಮಾತಾಡ್ತಾರಲ್ಲ ರಂಗಣ್ಣ, ಇವರು ಬಾಯಿ ಮುಚ್ಚಿಕೊಂಡು ಕೂತ್ರೆ ಒಳ್ಳೆಯದು. ಉತ್ತರ ಪ್ರದೇಶ ರಾಜ್ಯದ ಮಾಜಿ ಮುಖ್ಯಮಂತ್ರಿಯನ್ನ ಅವನ್ಯಾರೋ ಅಖಿಲೇಶ್ ಅಂತೀರಲ್ಲ ರಂಗಣ್ಣ, ಬಂಗಾಳದ ಮಹಿಳಾ ಸಿಎಂಗೂ ಅದೇ ದಾಟಿಯಲ್ಲಿ ಮಾತಾಡ್ತೀರಲ್ಲ ರಂಗಣ್ಣ, ಇದೇನಾ ನಿಮ್ಮ ಪತ್ರಿಕೋದ್ಯಮ? BJP ವಿರೋಧಿಗಳ ಬಗ್ಗೆ ಹೀಗೆ ಮಾತಾಡುವ ನಿಮ್ಗೆ ಯೋಗಿ ಮತ್ತು ಮೋದಿ ಬಗ್ಗೆಯೂ ಹೀಗೆ ಮಾತಾಡುವ ಧೈರ್ಯ, ದಮ್ಮು, ತಾಕತ್ತು ಇದೆಯಾ ನಿಮ್ಗೆ? ಅವನ್ಯಾರೋ ಯೋಗಿ, ಅವನ್ಯಾರೋ ಮೋದಿ ಅಂತ ನೀವು ಮಾತಾಡ್ತೀರಾ ಮಿಸ್ಟರ್ ರಂಗಣ್ಣ? ತಾನೊಬ್ಬ ಜವಾಬ್ದಾರಿಯುತ ಪತ್ರಕರ್ತ ಎಂಬ ಎಚ್ಚರ ನಿಮ್ಮಲ್ಲಿರಬೇಕು. ಅಸಲಿಗೆ ಈ ರಂಗಣ್ಣನ ಬಗ್ಗೆ ಮಾತಾಡೋದೇ ವೇಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ನಾಯಿ ಬಾಲ ಡೊಂಕೆ ಅಂತಾರಲ್ಲ, ಅದನ್ನ ಸರಿ ಮಾಡೋಕೆ ಆಗಲ್ಲ. ಯಾರು ಎಷ್ಟೇ ಪಾಠ ಮಾಡಿದ್ರೂ ಅವರ ನಾಚಿಗೆಟ್ಟ ಮಾತುಗಳಿಗೆ, ಅವರ ಲಜ್ಜೆಗೆಟ್ಟ ಮಾತುಗಳಿಗೆ, ಅವರ ಕಾನೂನು ವಿರೋಧಿ ಮಾತುಗಳಿಗೆ, ಅವರ ಪ್ರಚೋದನಕಾರಿ ಮಾತುಗಳಿಗೆ ಬ್ರೇಕ್ ಬೀಳ್ತಾ ಇಲ್ಲ. ಅದಕ್ಕೆ ಬ್ರೇಕ್ ಬೀಳ್ಬೇಕಂದ್ರೆ ಅವರ ಪ್ರಚೋದನಕಾರಿ ಮಾತುಗಳ ವಿರುದ್ಧ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು. ಇನ್ಮೇಲೆ ಅವರು ಹಿಂಸೆಗೆ ಕರೆ ಕೊಟ್ಟು ಪ್ರಚೋದನೆಯ ಮಾತುಗಳನ್ನಾಡಿದ್ರೆ ಕೇಸ್ ಜಡಿದು ಜೈಲಿಗೆ ಅಟ್ಟಿದ್ದಷ್ಟೇ ಈ ಆಸಾಮಿ ಸರಿದಾರಿಗೆ ಬರ್ಬೋದೇನೋ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.